ಹಾಂ, ಮನ್ಯಾಗ ಕೂಡ ಹಾಕಿರಿ ಅವ್ರನ್ನ. ಮನ್ಯಾಗ ಕೂಡ ಹಾಕಿರ್ರಿ. ಇವರು ಹೋಗಿರ್ರಿ ಒಮ್ಮೆ, ಇವ್ರು ನೋಡಕ್ಕೆ ಬಿಡ್ಲಿಲ್ಲ ಅವರು.
ನಾವು ಹೋಗಿದ್ರಿ
ಈಗ 2 ತಿಂಗಳ ಹತ್ರ ಅಮ್ರ ಹಂಗಾಗಿ ಹೊರಗೆ ಬಿಟ್ಟಿಲ್ರಿ ಅವರು.
ಒಂದು 2 ತಿಂಗಳು ಕುಡಿತೀರಿ, ಹೊರಗೆ ಬಿಟ್ಟಿಲ್ಲ ಅವರು. ಫೋನ್ ವರ್ಷ ಕಸ್ಕೊಂಡು ಸ್ವಿಚ್ ಆಫ್ ಹೋಗಿದಾರೆ
ಫೋನ ಕಸ್ಕೊಂಡು ಸ್ವಿಚ್ ಆಫ್ ಮಾಡ್ಯಾರ ಅವ್ರು.
ನಿಮ್ಮ ಹೆಸರು?
ನಮ್ಮ ಹೆಸರು ಗೀತಾ ಅನ್ನ ಪೂಜಾರಿ.
ಬರ್ರಣ್ಣ.
ಸರ್. ಅವ್ರನ್ನ ನಾವು ನೋಡಕ್ಕೆ ಹೋಗಿದ್ದೆ.
ಹೇಳಣ್ಣ.
ಸಾಹೇಬ ಫೋನ್ ಹಚ್ಚಿದ್ರವ ಬರ್ರಿ ಅಂತೇಳಿ.
ಹ್ಞೂ ಹ್ಞೂ
ಹೋದ್ರಿ ಅಲ್ಲಿ ಮನೆಗೆ, ಇವ್ರ ತಾಯಿಯವ್ರನ್ನ ಕರ್ಕೊಂಡ ಹೋಗೋಲ್ಲ. 15-20 ಮಂದಿ ಆದ್ರೆ ಹುಡುಗಿನ ತಂದು ತೋರ್ಸೋಣ, ಹಿಂಗೆ ಯಾಕೆ ಮಾಡೀರಿ ಅಂತ ಕೇಳಿ.
ಹ್ಞೂ
ಇಲ್ಲ, ನಾನು ಏನು ಚಂದ ಕಾಣ್ತವಣ ಹಂಗೆ ಮಾಡೀನಿ ತಂದ.
ಹ್ಞೂ
ಚಂದ ಕಾಣೋದಲ್ಲ, ಸುಡು ಪರ್ಮಿಷನ್ ಇತ್ತಾನೆ ಅಂದತ್ ಕೇಳಿ.
ಹ್ಞೂ
ಕೇಳಿದ ಕೂಡಲೇ 20 ಮಂದಿಯಲ್ಲಿ ಏನಂದ್ರು, ನಮ್ಮ ಅತ್ತಿನ ಬಿಡ್ಯಾಕೆ ಬರಾಕತ್ರ, ನನಗೂ ಬಡಿಯಾಕೆ ಬರಾಕತ್ರು, ಇದು ಬೇಡ ಅದ ಹಿರಿತಾನ ಬೇರೆ ಕತ್ತವನ್ನ ಕುಡ್ಸೋಣ ಅಂತೇಳಿ ಬಿಟ್ಕೊಟ್ಟ ಬನ್ರಿ. ನಾ ಬಂದ ನಂತರ ನಾನು ಫೋನ್ ಎತ್ತಲಿಲ್ಲ ರೀ, ಹೊಳ್ಳಿ ಫೋನ್ ಹಚ್ಚಿರು. ಹತ್ತಲಿಲ್ಲ, 15-20 ದಿವಸ ಆತು ನಾ ಹೋಗಿ ಬಂದ್ರಿ. ಮತ್ತೆ ಹೊಳ್ಳಿ ಆಟ ಮಾಡಿ ಅಂತ ಅವಾಗ ಇದನ್ನ ಅದೇನು MLC ಅಂತ ಆಗೈತೆ ರೀ. ಈಗ ನಮ್ಮ ಮೇಲೆ ಕೇಸ್ ಪ್ರಯೋಜನ ಆಗ್ಬೇಕು ರೀ.
ಏನು ಮಾಡ್ತಾರೆ ಅವ್ರ ಕೆಲಸ? ಏನು ಮಾಡ್ತಾರೆ?
ಅವ್ರು ಪೊಲೀಸ್ ಕೆಲಸ ಮಾಡ್ತಾರೆ.
Police constable.
ಹ್ಞೂ ರೀ. ಈ ಮಾನ್ಯ ಹುಡುಗಿ ಬಂದಿತ್ತು ರೀ ರಾತ್ರಿ ದಿವಸ 5 ಗಂಟೆಗೆ ಫೋನ್ ಹಚ್ಚಿದ್ರಿ. ಮಿಷನ್ ಕೇಸ್ ಕೊಟ್ಟೆ ನಾನು, ಎಲ್ಲಿ ಹೋಗ್ತಾರೆ ಹೋಗ್ತಾರೆ ನೋಡಕ್ಕೆ ಬರ್ತೈತೆ ಅಂತ ನಮ್ಗೆ ಹೇಳ್ತಾನೆ ರೀ.
ಹೌದು, ನಿಮ್ಗೆ ಉಲ್ಟಾ ಧಮಕಿ?
ಹ್ಞೂ, ಧಮಕಿ ಹಾಕ್ತಾನೆ ರೀ ಸರ್.
ನೀವು ಕೇಳಿಲ್ರಿ ಯಾಕೆ ಹಿಂಗೆ ಮಾಡಿದ್ರಿ ಅಂತ ನೀವು?
ಕೇಳಿಲ್ಲ ಸರ್, ಯಾಕೋ ಹಿಂಗೆ ಯಾಕೆ ಮಾಡಿದ ಅಂತ ಕೇಳಿಲ್ಲ.
ಹ್ಞೂ.
ಅವರೇ ಅವ್ರ ಯಜಮಾನ್ರು ಇದನ್ನಾರಲ್ಲ, ಮತ್ತೆ ಅವ್ರು ಬರಲಿ, ಊರು ಹಿರಿಯಾರು ಬರಲಿ, ಊರು. ಹಾಂ, ಸಂಶಯಕಾರನ್ರಿ ಅದು. ಸಂಶಯಕಾರನ ಹಿಂಗೆಲ್ಲ ಮಾಡ್ಯಾನ ರೀ ಅವ್ನು.
ಈಗ ನೀವು ಕಂಪ್ಲೇಂಟ್ ಕೊಟ್ರಿ ಅಲ್ರಿ?
ಎಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ನಾವು.
ಇನ್ನೂ ಕೊಟ್ಟಿಲ್ಲ. MLC ಮಾಡಿದಿರಿ?
ಇದ ದವಾಖಾನೆ ಬಂದು MLC ಮಾಡ್ಸೈತ್ರಿ.
ಓಕೆ.
ಬಸ್ಸಿನಾಗ ಬಂದಾರಪ್ಪ, ಸಾಯಂಕಾಲ 6 ಗಂಟೆದಿಂದ ಬೆಳ್ಯಾಕ ಪಾಸಾಗಿ ಬಂದಾರ.
ಈಗ ಪೊಲೀಸ್ ಆಗಿ ಹಿಂಗೆ ಹೆಂಡತಿ ಮೇಲೆ ಹಲ್ಲೆ ಮಾಡ್ತಾರಂತ.
ಹ್ಞೂ, ಜನದ ನಾಲ್ಕು ಜನದ ರಕ್ಷಣೆ ಮಾಡೋದೋಗಿ ತನ್ನ ಮನ್ಯಾಗ ರಕ್ಷಣೆ ಇಲ್ಲ ಅವನು.
ನೀವು ಕಂಪ್ಲೇಂಟ್ ಕೊಡ್ತೀರಿ? ಕಂಪ್ಲೇಂಟ್
ಕಂಪ್ಲೇಂಟ್ ಮಾಡ್ತೀವಿ ಸರ್.
ನನ್ನ ಗಂಡ 2 ತಿಂಗಳಾಯ್ತು ರೀ ಟಾರ್ಚರ್ ಮಾಡತ್ತಾನ್ರಿ ಸರ.
ಅನ್ನ ಸಾಬ್ ಹಾಲಪ್ಪ ಪೂಜಾರಿ.
ಬರೀ ಹೊಡಿತಾನ್ರಿ, ತಲೆ ಹೊಡೆದ್ರಿ ಮತ್ತು ಬರಿ ಕೊಟ್ರಿ. ಅದಾಗುದಲ್ದ ಮತ್ತು ನಮ್ಮ ನಾದ್ನಿರ ಸಕಟ ದಿನಾಲೂ ಜೀವ ಹರಿತಾರೆ ಸರ್. ಯಜಮಾನ್ರು ಪೊಲೀಸ್ ಅದಾರ ಸರ್, ತಿಕೋಟ ಸ್ಟೇಷನ್ಗೆ ರೀ. ಏನಿಲ್ಲ, ಬರೀ ಸಂಶಯ ಮಾಡ್ತಾರೆ ಸರ. ಸಂಶಯ ಮಾಡೋದ್ರಿ, ಒಟ್ಟು ಅಷ್ಟು ಕಾಡ್ತಾರೆ ನೋಡ್ರಿ ಸರ್. ಮದುವೆಯಾಗಿ 10 ವರ್ಷ ಆಯ್ತು ರೀ ಸರ್.
ಈಗ ಯಾವ್ದ್ರಲ್ಲಿಂದ ಸುಟ್ಟಾರ ಅಮ್ಮ?
ಇದು ಚೇತರ್ಲಿ ಚಮಚಲಿ ಸುಟ್ಟಾರ, ಕಟ್ತಾರ್ಲೆ ರೀ. ಈಗ 2 ತಿಂಗಳಾಯ್ತು ಟಾರ್ಚರ್ ಕೊಡತ್ತಾರ ಸರ್ ಭಾಳ ರೀ. ಈಗ 15 ದಿವಸದಿಂದ ಇದು ಕೊಟ್ಟಾರ, ಬರಿ ಕೊಟ್ಟಾರ ಸರ್. ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಅಲ್ಲಮ್ಮ, ಈಗ ನೀವು ಮನೇಲಿ ಕೂಡ ಹಾಕಿದ್ರೆ?
ಕಂಪ್ಲೇಂಟ್ ಕೊಟ್ಟಿಲ್ಲ ರೀ. ಮನೇಲಿ ಕೂಡ ಹಾಕ್ಯಾರ ರೀ, ನಾನು ಹೊರಗೆ ಬಿಟ್ಟಿಲ್ಲ ರೀ. ಎಲ್ರಿ ಫೋನ್ ಮಾಡ್ತಾಳಂತಂದು ನನಗೆ ಒಟ್ಟು ಕಾವಲು ಮಾಡ್ಕೊತದಾರ ಸರ್. ಯಾವ ವಿಷಯಕ್ಕೆ ಏನಿದೆ, ಬರೀ ಸಂಶಯ ಮಾಡೋದು ರೀ. ಅಲ್ಲಿ ನೋಡ್ದು, ಇಲ್ಲಿ ನೋಡ್ದು, ಆ ಕಡೆಗೆ ನೋಡ್ತಿ, ಈ ಕಡೆಗೆ ನೋಡ್ತಿ, ಇದೆ ಸರ್.
ಇದು ಮದುವೆ ಆದಾಗಿಂದ
ಈಗ ಜಾಸ್ತಿ ಆಗೈತೆ ರೀ. ಈಗ 2 ತಿಂಗಳ ಚಾಲೂ ಆಗೈತೆ ರೀ ಸರ್. ಮಕ್ಳು ಅದಾರ, ಮೂರು ಜನ ಅದಾರ. ಒಬ್ಬ ಹುಡುಗ ಅದಾನ ರೀ, ಇಬ್ಬರು ಜನ ಹುಡುಗಿಯರು ಅದಾರ ಸರ್.
ಈಗ ಈ ಶೆಡ್ಡಲ್ಲಿ ಕೂಡ ಹಾಕಿದ್ರಮ್ಮ ನೀವು?
ಹ್ಞೂ ರೀ ಸರ್.
ಎಲ್ಲಿ?
ಹೊಲ್ದಾನ ಮನೆಯಲ್ಲಿ ಕೂಡಾಕಿದಾರೆ ಸರ್.
ಫೋನ್ ಅದು ಏನಿಲ್ಲ?
ಏನು ಫೋನ್ ಇಲ್ಲ.
ಊಟ ಅದು ಮತ್ತೆ?
ಊಟ.